ಕಲಮ್ಮ, ಕಲಮ್ಮ, ಯಾಕ ಬಾರ, ಉಣ್ ಬಾ. ನಾನು ಬಂದಿದ್ದು ನಮ್ಮ ಅಂತಕ್ ನೀನು ಇರಲಿಲ್ಲ. ಹ್ಞೂ, ನಮ್ಮ ಪ್ರೇಮಂಗಂತಮ್ಮ ಯಾಕ ಕಲಕಾಯಿ ಬಂದಿತ್ತು, ಅತ್ತಿಲ್ವೇ ನಿಮ್ಮ ಅತ್ತೆ ಅತ್ತೋತು ಅಂತ ಹೇಳಿ ಕೇಳ್ಕೊಂಡ್ ಬಂದಿತ್ತು. ಯಾಕ ಹೋಗತ್ತೆ, ಹೋಗ್ಬೇಕಂತೆ ಮಂತಕ್ಕೆ ಅಂತ ಅಂತು. ಯಾಕಮ್ಮ, ಯಾಕ ಬಂದಿದ್ದಂತ ನಾನು ಅಲ್ಲಿ ವಾಲ್ತಕ್ ಹೋಗಿದ್ನೆ ಅವಳು. ಅಲ್ಲಿ ನಮ್ದೊಂದು ಮೋಟ್ರ್ ಸುಟ್ಟಿತ್ತು, ಅದನ್ನ ಎಲ್ಲನ ಎತ್ತಕ್ ಬಂದಿದ್ರು. ಒಂದಿಟ್ಟು ಹೊಲ್ದ ಬೋತ್ಕಿತ್ತು. ಅದಕ್ಕೆ ಅವ್ರಿಗೆ ಒಂದಿಟ್ಟು ಕಾಪಿ ತಣ ಕಾಸ್ಕೊಂಡು ಕೊಟ್ಟು, ಈ ಹುಡುಗಿ ಕೈ ಬಿಡಲ್ಲ ಒಂದ್ ಕ್ಷಣನ ನಾವು. ಅದಕ್ಕೇನೆ ಅವಳು ಇನ್ನೇನು ಆಡಿಸ್ತಿದ್ಲ ಅಮ್ಮಣಿನ, ನೀನು ಇಲ್ಲಿರಮ್ಮ, ನಾನೇ ಹೋಗಿ ಕೊಟ್ಟು ಬತ್ನಿ ಅಂತೇಳಿ ಅದಕ್ಕೆ ಆತ ನಾನು ಬಿಟ್ಟು ಹೋಗಿದ್ದೆ. ಅದು ಸುಮ್ಕಿರಲ್ಲ ಅಂದಿತ್ತು. ಕ್ಯಾತಿ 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 ಮಾಡ್ತಿರ್ತಾರೆ, ಅಮ್ಮನ ಜೊತೆಗೆ ಹೋಗ್ನಿ ಅಂಬುತ್ತಿ ಅಮ್ಮ, ನಾನು ಬುತ್ನಿ ಅಂಬುತ್ತಿ, ಹಂಗೆ ಮಾತಾಡುತ್ತೆ ಕಲಮ್ಮ ನಮ್ಮ ಅಮ್ಮಣ್ಣೆ. ಹ್ಞೂ, ನಾನು ಅಜ್ಜಿ ಎಲ್ಲೋ ತಮ್ಮ ಅಂತಂದೆ. ಅಜ್ಜಿ ಇಲ್ಲ, ಅಜ್ಜಿ ಇಲ್ಲ, ಬುವ್ವ ಬುವ್ವ ಅಂಬುತ್ತಿ. <laughs> ಊರ್ಗ ಐತೆ ಅಂತ ಹೇಳ್ತಾಳೆ. ಯಾರನ್ನ ಕೇಳಿ ಅಷ್ಟೇ ಅವಳು. ಅಜ್ಜಿ ಎಲ್ಲಿ ಗೊತ್ತಂದ್ರೆ ಬುವ್ವ, ತಾತ ಎಲ್ಲಿ ಹೋತಂದ್ರೆ ಬುವ್ವ, ಅಪ್ಪ ಎಲ್ಲಿ ಹೋತಂದ್ರೆ ಬುವ್ವ. <laughs> ಹೆಂಗ್ ಮಾತಾಡುತ್ತೆ. ಅತ್ತ ಬಂದಿತ್ತು, ಅಜ್ಜಿ ಅತ್ತ ಅಂತ ಅಂಬುತ್ತಿ, ಈಶ್ವರಕ್ಕೆ ಹೋಗುತ್ತಿ. ಚೆನ್ನಾಗತ್ತ ಬೆಳ್ಕಂಡ್ ಕಣಮ್ ನಮ್ಮ ಅಮ್ಮಣಿ. ಯಾಕಮ್ಮ, ಯಾಕೆ ಬಂದಿದ್ ನೀನು ಮಂತಕ್ಕಿ? ಹ್ಞೂ, ಎಂತ ಚೆನ್ನಾಗಿ ಮಾತಾಡೋ ತಂಗೇನಿ, ನನಗಂತ ಸಂತೋಷ ಆಗುತ್ತೆ ನಿಮ್ಮ ಅಮ್ಮಣ್ಣ ಮಾತಾಡೋಕ್ಕೆ. ಅಲ್ಲ, ಇವಾಗ ನಾನು ಗೊಂಬೆಲನ ಮಗಳನ್ನ ಕೇಳೋಣ ಅಂತಿದ್ದೆ ನಮ್ಮ ಭೀಮನ್ಗೆ. ಇವಂದು ಇವಾಗ ಗೌರ್ಮೆಂಟ್ ಕೆಲಸ, ಇವನು 40,000 ರೂಪಾಯಿ ಸಂಬಳ ತಂತಾನೆ, ಅದೆಲ್ಲ ಆಫೀಸರ್ ಆಗ್ಯಾವನೆ. ಅದಕ್ಕೇನೆ ಇವನಿಗೂ 45,000 ಸಂಬಳ ಅಂತ, ಇಬ್ರದ್ದು ಗೌರ್ಮೆಂಟ್ ಅಲ್ಲ. ಇವಾಗ ಇವನು ಕೆಲಸ ಇಲ್ಲ ಅಂದ್ರೆ ಬಿಡಪ್ಪ ಅನ್ಬೋದಾಗಿತ್ತು ಅಲ್ಲ, ಕೆಲಸ ಐತಲ್ಲ, ಅದಕ್ಕೆ ನಾನು ಕೇಳೋಣ ಅಂತಿದ್ದು ನಮ್ಮ. ಏನಂತಾರೆ ಏನೋ ಅಲ್ವಿ, ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗಿ ಅವ್ನು ಮತ್ತೆ ಕೇಳೋಣ ಅಂತಿದ್ದೆ. ಗೊಂಬೆಲಮ್ಮನ ಮಗಳು ನೀ ಏ ಡಾಕ್ಟ್ರ್ ಆಗೈತೆ. ಎಲ್ಲ ಕೊಡ್ತಾರೆ ನಮ್ಗೆ ಗೊತ್ತಿಲ್ಲ ಅಂದ್ರೆ ಕೇಳೋದಂತೆ ಕೇಳ್ಬೇಕು. ಅದೇ ಎರಡನೇ ಮದುವೆ ಅಂತ ಅವಳು ಕೊಡಲ್ಲ ಅಂತಾಳೆ. ಇವ್ನು ಬೇರೆ ಹಿಂಗೆ ಮಾಡ್ಕೊಂಡಿದ್ನಲ್ಲ, ಅದೇ ಏನಂತಾಳೆ ಏನೋ ಗೊತ್ತಿಲ್ಲಮ್ಮ. ಕೇಳ್ಬೇಕು ಅದೇಲಿ. ಇಗಳು ಬಂದ, ಭೀಮಾ ಬಾರ ಇಲ್ಲಿ.
ಏನಮ್ಮ?
ಅಲ್ಲ, ನಾನು ಗೊಂಬೆಲಮ್ಮನ ಮಗಳನ್ನ ಕೇಳೋಣ ಅಂತಿದ್ದ, ನಮ್ಮ ಮನೆ ಡಾಕ್ಟ್ರ್ ಆಗೈತಲ್ಲ ಅದನ್ನ ಕೇಳೋಣ ಅಂತ ಇದ್ನಪ್ಪ. ಕೇಳೋಣ ಏನಪ್ಪ?
ಅಮ್ಮ ಬೇಡ, ಸುಮ್ಮನಿರು. ಡಾಕ್ಟ್ರ್ ಆಗಿರೋ ಅಂಥ ಹುಡುಗಿನ ನಾನು ಮದುವೆ ಆಗಾನೆ? ಬೇಡ, ಅವರು ಕೊಡೋದು ಇಲ್ಲ, ಸುಮ್ಮನಿರು. ಯಾಕೆ ಕೇಳೋಕೆ ಹೋಗ್ತೀರಿ?
ಈಗ ಕೇಳಕ್ ಹೋದ ಯಾವುದು ಆಗಲ್ಲ. ಒಂದು ಹೆಣ್ಣು ಒಂದು ಗಡ್ಡೆ ಇದ್ದಿದ್ದಕ್ಕೆ ಹೋಗೋದು ಸಹಜ, ಬರೋದು ಸಹಜ. ಅವ್ರು ಏನಂತಾರ, ಅವ್ರ ಬೈಯಾಗ ಏನು ಬರುತ್ತಾ ತಿಳ್ಕಮನ ಹೋಗಿ ಅಂತ. ಅಂದ್ರೆ ಒಳ್ಳೆ ಪಿಳ್ಳೆ ಕಣಪ್ಪ. ಮರಗಿತ್ತು ನಮ್ಮಮ್ಮ.
ಹೆಂಗ ಹೋಗಿ ಕೇಳೋದಾದ್ರೆ ಕೇಳ್ರು, ಕೊಟ್ಟರೆ ಕೊಡಲಿ, ಕೊಡಲಿಲ್ಲ ಅಂದರೆ ಅವು ಆಗಲ್ಲ. ಸುಮ್ಮನೆ ಡಾಕ್ಟ್ರು ಹೋಗಿ ಓದಿರೋಂಥ ಹುಡುಗಿ ನನ್ನೆಲ್ಲಿ ಮದುವೆ ಆಗುತ್ತೆ? ಸುಮ್ಮನಿರಮ್ಮ, ತಿನ್ನೇನು ಕೇಳಕ್ಕೆ ಹೋಗ್ತೀಯ?
ಹಂಗಪ್ಪ, ಅವ್ರ ಮನಸ್ನಾಗ ಏನಾಯ್ತು ಕೇಳ್ತೀವಿ ಒಂದು ಪಟ್ಟು, ಅದೆಲ್ಲ ನೋಡೋಣ. ನಮ್ಮಗೊಂದು ಹಿಂಗೆ ಗೌರ್ಮೆಂಟ್ಗೆ ಬಿಡಪ್ಪ, ಕೆಲಸ ಇಲ್ಲ ಅಂದರೆ ಬಿಡು, ಕೆಲಸ ಇಲ್ಲ ಅನ್ಬೋದಾಗಿತ್ತೆ, ಬಿಡು ಕೆಲಸ ಐತಿ ಇವಾಗ ನಮ್ಮ ಹುಡ್ಗಂದನು ಅಂತ ಹೇಳಿ ನನಗೂ ಇವಾಗ ಒಂಥರ ಏನ ಸಂತೋಷ.
ಸರಿ ಆಯ್ತು ಹೇಳಮ್ಮ, ಕೇಳು, ಇನ್ನೇನು ಮಾಡೋಣ.
ಹೋಗೋಣ, ಅದೇ ಕೇಳೋಣ ಏನಂತಾರೆ. ಈಗ ಅಲ್ಪ ಕೇಳಿದ್ರೆ ಕೊಡ್ತಿದ್ವಿ ಅಂತಾರೆ. ಆಮೇಲೆ ಅದೇ ಎರಡನೇ ಮದ್ವೆ ಅಂತ ಸಾಮಾನ್ಯ ಒಪ್ಪಲ್ಲ ಅಮ್ಮಂಗೆ ಆಗುತ್ತೆ ನನಗೆ. ನೋಡೋಣ ಅದಿಲ್ಲಿ. ನಾವಾಗಿ ನಾವು ನಿರ್ಧಾರ ಮಾಡ್ಕೋಬಾರ್ದು ಯಾವುದನ್ನು, ಕೇಳ್ಬೇಕು ಅವ್ರ ಮನಸ್ನಾಗ ಏನೈತೆ ಅಂತ. ನೋಡಿ ಹೋಗೋಣ, ಅದ್ರಲ್ಲಿ ಕೇಳೋಣ.
ಸುಮ್ಮನೆ ಅಮ್ಮ, ಕಟ್ಟಿರೋ ಮನೆನೇ ತಗೊಬಿಡೋಣ ಕಣಮ್ಮ, ಚೆನ್ನಾಗೈತೆ. ಇಲ್ಲಿ ಅವರು ಮೇಷ್ಟ್ರು ಮಾರ್ತೀವಿ ಅಂತ ಹೇಳೋರಲ್ಲ, ಅವ್ರ ಮಕ್ಳದೆಲ್ಲ ಕೆಲಸ ಆಯ್ತಂತೆ, ಅವರೆಲ್ಲ ಬೇರೆ ಕಡೆಗೆ ಹೋಗ್ತಾರಂತೆ, ಮಾರ್ತೀವಿ ಅಂತ ಹೇಳವ್ರೆ. ನೋಡ್ಕೊಂಬರೋಣ. ನೋಡ್ಕೊಂಬಂದು ಈಗ ಹೊಸ ಮನೆ, ಇನ್ನೂ ಒಂದು ವರ್ಷ 2 ವರ್ಷ ಆಗೈತೆ ಅಷ್ಟೇ ಕಟ್ಟಿ, ಚೆನ್ನಾಗೈತೆ ಮನೆ ಏನಾನ. ಅದಕ್ಕೆ ಸುಮ್ಮನೆ ಕಟ್ಟಿರೋ ಮನೆನೇ ತಗೊಬಿಡೋಣ ಅಂತ. ಸುಮ್ಮನೆ ಯಾರತ್ತ ಕಟ್ಸೋಕ್ಕಾಗಲ್ಲ, ಈ ಹಳೆ ಮನೆಗೆ ಇನ್ನೇನು ಇರ್ತಾರೆ, ಯಾರು ಇರ್ತಾರೆ ಅನ್ನಂಗಾಗುತ್ತೆ. ಕಟ್ಟಿರೋ ಮನೆನೇ ತಗೊಬಿಡೋಣ ಅಷ್ಟೇ. ಹಂಗೆ ಮಾಡು, ಕಟ್ಟಿರೋ ಮನೆನೇ ತಗ. ಹಾಂ, ಒಟ್ಟು ಈಗ ನಾವು ಕುರಿಯಕ್ಕೆ ಹೋಗ್ತೀವಿ, ಆಗಲ್ಲ. ಅದಕ್ಕೆ ಅತ್ತ ಸುಮ್ಮನೆ ತಗೊಬಿಡಮ್ಮ. ಹ್ಞೂ, ಕಟ್ಟಿರೋದೇ ತಗ. ಇವತ್ತು ಹೇಳ್ತಾರೇನೋ ದುಡ್ಡು ಬೇಕಲ್ಲ, ಮಟನ್ ದುಡ್ಡು ಹೊಂದಿಸ್ಬೇಕು. ನಿನ್ಗೊಟ್ಟು ಓದಕ್ಕೆಲ್ಲ ಮುಗೀತದೆ ಅಂತ ಒಂದು 5 ಲಕ್ಷ ಐತೆ, ನಿನ್ ತಗ ಏನಾನ ಇದ್ರೆ ಒಂದಿಟ್ಟು ಹಾಕಿ ಒಂದು ಒಂದು 20 ಲಕ್ಷ ಹೇಳ್ತಾರೆ ನಮ್ಮಲ್ಲಿ. ಅದೈತಲ್ಲಮ್ಮ, ನೀನು ಬೇರೆ ಇಕ್ಕೊಂಡಿದ್ದಲ್ಲ ಒಂದು 10 ಲಕ್ಷನ, ಅದನ್ನು ಮತ್ತು ನಂದು 2 ತಿಂಗಳು ಸಂಬಳದ್ದು ಅದು ಎಲ್ಲ ಹಾಕಿ ತಗೊಂಬನಿ ಹೇಳು. ತೀರಾ ಹಂಗೆ ಸಾಲದ ಬಂದರೆ ಯಾರು ತಗೋಣ ಒಂದಿಷ್ಟು ಸಾಲ ಮಾಡಿ ತಗೊಂಬಕ್ಕಾಗುತ್ತೆ. ನಾನು ಸಾಲ ಮಾಡಿದರೆ ನಾನು ತೀರಿಸ್ತೀನಿ. ಹ್ಞೂ ಸರಿ, ಕಟ್ಟಿರೋದೇ ತಗೊಂಬನಿ ಹೇಳು.
ಈಗ ಮಣಿ, ಈಗ ನಮಗೆ ಒಟ್ಟು ಓಡಾಡ್ಕೊಂಡು ಪರ್ದಾಡ್ಕೊಂಡು ಕೊಟ್ಬೇಕಂದ್ರೆ ಆಗಲ್ಲ. ಕೊಡ್ತಾನೆ ಪಾತಾಣ ದುಡ್ಡು ಕೊಟ್ಟರೆ, ಆದರೆ ಮುಂದೆ ನಿಂತ್ಕೊಂಡು ಎಲ್ಲ ನಾವು ನೋಡ್ಬೇಕಲ್ಲ. ಅದಕ್ಕೆ ಬಿಡತ್ತ ಸುಮ್ಮನೆ ಅಂತದೇ ತಾಮದ್ ರೆಡಿ ಕಟ್ಟಿರೋದೇ ಮನೆ ತಾಮದ ಅಂತ ಸುಮ್ಮನೆ ಹಂಗೆ ಮಾಡೋದಿ ವಾಸಿ. ಒಟ್ಟು ನಾವು ಕುರಿಯಕ್ಕೆ ಹೋಗೋರು ಓಟು ಆಗಲ್ಲ ಅಂತ ಯಾವ ತಮ್ಮಂಗಾಗುತ್ತೆ.
ಬಿಡ್ರಪ್ಪ, ಇನ್ಮೇಲೆ ಇನ್ನೇನು ಕುರಿಯಕ್ಕೆ ಹೋಗ್ತೀರಾ? ಕುರಿ ಮಾರಾಕ್ಬಿಟ್ಟು ಇನ್ನು ದುಡ್ಡು ಇಕ್ಕೆಮದ್ ನೋಡ್ರಿ. ಹ್ಞೂ ಸಾಕಿ ಪಟ್, ನಾನೆಲ್ಲ ದುಡಿತೀನಿ, ಕುರಿ ಮಾರಾಕ್ರಿ ಪಟ್ ಸಾಕೆಲ್ಲೇದೆಲೆ ತಕ ಮಾಡ್ತೀಯಪ್ಪ ನೀನಂತನು. ಹ್ಞೂ, ನಾನು ಅಮ್ಮಗೆ ಹೇಳೋದು ಅದೇ ಅಪ್ಪ, ಸುಮ್ಮನೆ ಮಾರಕ್ಕಮ್ಮ, ಯಾವಾಗಿಂದಲೂ ಕುರಿ ಕಾದು ಬೋಲ್ಪಾಟ್ ಬೀಳ್ತೀಯ, ಇನ್ಮೇಲೆ ನಾನು ನಾನು ದುಡಿತೀನಲ್ಲ, ನನ್ನ ಓದಿಸಿದ್ದೀರ ಸಾಕು, ನನ್ನ ಕೆಲಸ ತಗೊಂಬ ಅಷ್ಟು ಓದಿಸಿದ್ದೀರಲ್ಲ ಅಷ್ಟೇ ಸಾಕು ಅಂತ ನಾನು ಇವಾಗ ಅದನ್ನೇ ಹೇಳ್ತಾ ಇರೋದು ಅಮ್ಮಗೆ. ಏ ಇಲ್ಲಮ್ಮ, ನಾವು ದಿಮ್ಗಿರತಕ್ಕ ಇನ್ನು ಮಾರಲ್ಲ, ನಾವು ಅಡವು ಕಳಿಯಲ್ಲಮ್ಮ ತಾಯಿ. ಹ್ಞೂ, ನಾವಿನ್ನು ಕೈ ಕಾಲು ದಿಮ್ಗಿರತಕ್ಕ, ನಾನು ನಿಮ್ಮಪ್ಪ ಇನ್ನೂ ದಿಮ್ಗೈದೀವಿ, ವಯಸ್ಸಾಗತಕ್ಕ ನಾವು ಕುರಿ ಕಾಯ್ತೀವಮ್ಮ. ಹ್ಞೂ, ನಾವಂತೂ ಏನು ಇವತ್ತು ಇದು ಮಾರಕ್ಕೆ ಹೋಗಲ್ಲ, ಅಡವು ಮಾತ್ರ ಕಳಿಬಾರ್ದು. ಹ್ಞೂ ಇಲ್ಲಮ್ಮ, ಕೈ ಕಾಲು ದಿಮ್ಗಿರತಕ್ಕ ನಾವು ಮಾರಲ್ಲ, ನೀನು ದುಡಿ. ಹ್ಞೂ, ದುಡ್ಡು ನೀನು ಇಕ್ಕೆ ಯೋಟು ಯೋ ಕೂಕಮಕ್ಕಾಗುತ್ತೆ, ನಿಮ್ಮ ಮಗಳು ದುಡಿತಾಳೆ ಅಂತ. ಹ್ಞೂ, ಕೂಕಂಡು ಮನ್ಗೆ ಕುಡ್ಕೆ ಒಂದು ನಿಂದ್ರು ಸಾಲದು ಅಂತಾರಲ್ಲ ಹಿಂಗೆ. ಹ್ಞೂ, ಏನು ನಾವು ಕೈ ಕಾಲು ದಿಮ್ಗಿರತಕ್ಕ ಮಾಡೋಣ ಅಲ್ಲ, ಯೋಸ್ತೀನಂತ ಮಾಡ್ತೀರಾ, ಪಾಟ್ ಬೀಳ್ತೀರಾ ಅಂತ ಅಷ್ಟೇನೆ.
ಓ, ನಮ್ಗಾದ್ರೆ ರೂಢಿ ಆಯ್ತು ಸುಮ್ಕಿರಮ್ಮ, ಯಾವ ಪಾಟಿಲಿ ಆತಿಲ್ಲ, ನಾವಿನ್ನ ದಿಮ್ಗೈದೀವಿ. ಕೈ ಕಾಲು ದಿಮ್ಗಿರೋ ತಕ ಸೆನಕಿರೋ ತಕ ಮಾಡೋಣ. ಆಮೇಲೆ ತೀರ ಕೈ ಕಾಲು ಬರಲ್ಲಪ್ಪ, ವಯಸ್ಸೈತಿ, ಮೆತ್ಕ ಹತ್ಕ ಅಲ್ಲಕ್ಕೆ ತೀರ ಮಾರಕ್ಕಾವತ್ತು ಸುಮ್ಕಿರಮ್ಮ. ಕೈ ಕಾಲು ದಿಮ್ಗಿದ್ದ ದುಡ್ದು ಇಕ್ಕೊಂಡಿದ್ದೇನೆ, ವಯಸ್ಸಾದ್ಮೇಲೆ ಕೂಕೊಂಡು ಉಣ್ಬೋದು. ಹ್ಞೂ, ಸುಮ್ಕಿರು, ಏನು ದಿಮ್ಗೈದೀವಿ ನಾವಿನ್ನ, ಏನು ಹೋಗಿ ಕಾತ್ಕೊಂಬತ್ತೀವಿ. ಹ್ಞೂ, ಏನು ನಮ್ಗೇನು ರೂಢಿ ಆಗೈತಿ, ಏನಾಗಲ್ಲ, ಹೋಗ್ತೀವಿ.
ಸರಿ ಆಯ್ತಪ್ಪ. ಹ್ಞೂ, ಹಿಂಗಂದ್ರೆ ಇನ್ನೇನು ನಾನು ಇನ್ನೇನು ಮಾತಾಡೋಣ? ಅದೇ ಕಷ್ಟಪಟ್ಟಿರೋರು ಯಾವತ್ತೂ ಕಳಿಯೋಕೆ ಇಷ್ಟಪಡಲ್ಲ, ಪಾಟ್ ಬೀಳೋರು ಮಾಡಿರೋ ಅಂಥವ್ರಿಗೆ ಯಾವತ್ತೂ ಕುಕ್ಕಮಕ್ಕೆ ಇಷ್ಟ ಆಗಲ್ಲ. ಹ್ಞೂ, ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಇದಾರೆ ಬರ್ರಿ ಮೂವಾರು ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ, ತಾಯಿ ಮಗಳು ತಂದೆ ಎಲ್ಲನ. ಹ್ಞೂ, ಏನೋ ಗೊಂಬೆಲೆ ಏನೋ ಮಾತಾಡ್ತೀರಾ? ಏನಿಲ್ಲ ಕಣ ಲಸ್ಮಕಯ್ಯ, ಅದೇ ನಾನು ನಮ್ಮ ಅಮ್ಮನಿಗೆ ಅದೇ ಕಟ್ಟಿರೋ ಮನೆ ಐತಿ, ಅದನ್ನೇ ತಾಮನ ಕಡಮ್ಮ ಅಂತಿತ್ತು. ಅದಕ್ಕೆ ಮುಂಬು ನಮ್ಮ ಅಯ್ಯಪ್ಪಗೆ ಹೇಳ್ತಿದ್ವಿ, ಸುಮ್ಮನೆ ತಗೊಂಬನ್ ಕಣಪ್ಪತ್ತ, ನಮ್ಗೊಟ್ಟು ಪಾಟ್ ಪಿಟ್ ಕೊಟ್ಟಕ್ಕಾಗಲ್ಲ ಅಂತ ಕಟ್ಟಿರೋದಲ್ಲ ಅವ್ರು ಯಾರೋ ಮಾರ್ತಾರಂತೆ, ಅದಕ್ಕೆ ತಗೊಂಬನ್ ಅಂತಿದ್ವಿ, ಇದನ್ನ ಕಿತ್ತು ಕಟ್ಟಣ ಅಂತಿದ್ವಿ. ಅದಕ್ಕೆ ಹೆಂಗೆ ಮಾಡೋಣ ಅಂತ ಇವಾಗ ಅವಳು ಅದಕ್ಕೆ ಕಟ್ಟಿರೋದೇ ತಮನ ಅಂತ ಅವಳು ಒಂದು ಕಡೆಗೆ ಯೋಚನೆ ಮಾಡ್ತಾಳೆ. ತಿರ್ತಾಂಡ್ರೆ ಈಗ ಬ್ಯಾರ್ಯಾರ ಮನೆ ಒಬ್ರಿಗೆ ಆಗ ಬರ್ತಾವೆ, ಆಗ ಬರಲ್ಲ, ಅವ್ರ ಹೆಸ್ರಿಗೆ ಪಾಯ ಹಾಕಿರ್ತಾರೆ ಅಂತ ಹೇಳ್ತಾರೆ. ಶಾಸ್ತ್ರ ಕೇಳಿ ಆಗ ಬಂದರೆ ತಗೊಳ್ರಿ. ತಗೊಂಬದು ಒಳ್ಳೇದೇ, ಕಟ್ಟೋದು ಒಳ್ಳೇದೇ. ಕಟ್ಟಿರಿ ಇಲ್ಲ ನಿಮ್ಮ ಜಾಗದಾಗೆ ಇರುತ್ತೆ ನೋಡ್ರಿ, ನಿಮ್ಮ ಇಷ್ಟ, ನಿಮ್ಮ ಅನುಕೂಲ ಹೆಂಗಾಗುತ್ತೆ ಹಂಗೆ ಮಾಡ್ಕೊಳ್ರಿ. ಕೂತ್ಕೊಳ್ಳ ಆಂಟಿ, ಕೂತ್ಕ ಅಕ್ಕ ಕಲಕ.
ಹಿಂಗೆ ಬಂದ್ಬಿಟ್ರು ರಸ್ಮಕಾಯಿ ನನ್ನ ಕಲಮ್ಮ.
ಹಂಗ ನೀನು ಇದೆಯಪ್ಪ. ಹೆಂಗ ನೀರು ಇರೋದಕ್ಕೆ ಹೆಂಗ ಮಾತಾಡಕ್ಕೆ ಬಂದ್ವತ್ತ. ಕೂತ್ಕೊಳ್ಳಕ್ಕ ಕಲಕ, ಕೂತ್ಕೊಳ್ಳಕ್ಕ. ಇರಲಿ, ಪರವಾಗಿಲ್ಲ ಬಿಡಮ್ಮ. ಕೆಲ್ಸಕ್ಕೆ ಹೋಗಲ್ಲ, ನಮ್ಮ ನಿನ್ನ ಡ್ಯೂಟಿಗೆ ಹೋಗ್ಬೇಕು. ಅಮ್ಮ ಇಂಥದ್ದೇನೋ ಮಾತಾಡ್ತಿದ್ನಲ್ಲ, ಹೋಗ್ಬೇಕು. ಐತೆ, ಡ್ಯೂಟಿಗೆ ಹೋಗ್ಬೇಕು. ಮಗಳು ಮದುವೆ ಮಾಡಲ್ಲ ನಮ್ಮಿನ್ನ ಗೊಂಬೆಲ ಕೆಲಸ ತಗೊಂಡ್ಲು. ಮಾಡ್ಬೇಕಮ್ಮ, ಯಾರನ್ನ ಒಳ್ಳೆ ಸಿಕ್ಕಿರ್ ಮಾಡ್ಬೇಕು ಅಂತ ಇದ್ದೀನಿ. ಮಾಡ್ಬೇಕು. ಇನ್ನು ಸದ್ಯಕ್ಕೆ ಮನೆ ಪನೆ ನೋಡ್ಕೊಂಡು ಅಚ್ಚುಕಟ್ಟಾಗಿ ಮನೆ ಮಾಡ್ಕೋಬೇಕಲ್ಲ. ಡಾಕ್ಟ್ರ್ ಮನೆ ಅಂದರೆ ನೋಡಪ್ಪ ಹೆಂಗೈತೆ ಅಂತಾರೆ. ಒಂದಿಟ್ಟು ಮನೆ ಒಂದಿಟ್ಟು ನಮಗೆ ಸಾಕು, ನಾವೇನೇನು ಆಡಂಬ್ರದ ಮಾಡಲ್ಲ. ಈಗ ನಾವೇ ಐತೆ ಅಂತ ಒಬ್ರಿಗೆ ತೋರ್ಸಕ್ಕೆ ಹೋಗಲ್ಲ, ಐತೆ ಅಂತ ನಾವು ಆಡಂಬ್ರದ ಕುಣಿಯಕ್ಕೆ ಹೋಗಲ್ಲ. ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಇರ್ತೀವಿ. ಅಚ್ಚುಕಟ್ಟಾಗಿ ಯಾರನ್ನ ಬಂದರು ಕುಕಮಕ್ ನಿನ್ಕಮಂಗೆ ಇದ್ರೆ ಸಾಕು. ಅದಕ್ಕೆ ಅತ್ತ ನಾವು ತಗೊಂಬನ ಅಂತ. ಮನೇನ ತಗೊಂಡತ್ತೇನೋ ಒಂದು ಮಾಡೋಣ, ಆಮೇಲೆ ಮದುವೆ ಮಾಡೋಣ ಅಂತ. ಇನ್ನು ಸದ್ಯಕ್ಕೆ ಇನ್ನೂ ಒಂದು ವರ್ಷ 2 ವರ್ಷ ಮಾಡಲ್ಲ ಅನ್ಕೊಂಡಿದ್ದೀನಿ. ಈಗ ಕಲಮನ್ ಮಗಂದು ಕೆಲಸ ಆಗೈತೆ ಗೊಂಬೆಲ. ಅವನಿಗೂ 40,000 ರೂಪಾಯಿ ಸಂಬಳ ಅದೇನೋ ಆಫೀಸರ್ ಆಗ್ಯಾವನೆ, 45,000 ಸಿಗುತ್ತೆ ಅವನಿಗೂ. ಅದಕ್ಕೆ ಕಲಮ್ಮ ನನ್ನ ಮದುವೆ ಮಾಡ್ಕೊಂಬ ಅಂತಿದ್ದೆ ನಿಮ್ಮನ್ನ, ನಿನ್ನ ಅದಕ್ಕೆ ಕೇಳೋಣ ಬಾರಕ್ಕ ಅಂತೇಳಿ ಕರ್ಕೊಂಬಂತಮ್ಮ. ಹೆಂಗೆ ಮಾಡ್ತೀಯ ನಿನ್ನ ಮಗಳನ್ನೇನೋ ಕೊಟ್ಟು ಮದುವೆ ಮಾಡ್ತೀಯ ಇವನಿ ಭೀಮಂಗೆ? ಏ ಇಲ್ಲ ಕಣಕ್ಕ, ನಾನು ಇಲ್ಲೇ ಕೊಡಲ್ಲ, ಇಲ್ಲೇ ಯಾತಕ್ಕೆ ಸುಮ್ಕಿರತ್ತ, ನಾನು ಹೊಸ ಸಂಬಂಧ ನೋಡ್ತೀನಿ, ಯಾರನ್ನ ಒಳ್ಳೆಯವ್ರು ಸಿಕ್ಕಿರಿ ಅಂತ. ನನಗಾಲೆ ಇಲ್ಲೇ ಇಲ್ಲಿ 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 ಸುತ್ತಾಕ್ಯಂಡಾರ ನೋಡಿ. ಈಗ ನೋಡು, ನಮ್ಮ ಇವಳನ್ನ ನಮ್ಮ ರೀತನ ಮಗಳನ್ನ ಶಿವನಿನ ಕುಸು ಕೊಟ್ಟು ಇವತ್ತು ಯೋಟ ಇದು ಮಾಡ್ತಾರೆ, ಅವ್ರು ಯೋಟ ಅನುಭವಿಸ್ತಾರೆ, ಇವಳು ಒಟ್ಟು ತಲ್ನವೇ ಬೇಡ ಸುಮ್ಕಿರು. ಇಲ್ಲಿ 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 ಬೇಡ ಮಾತಾಯಿ, ನನಗೆ ಇಲ್ಲೇ ಸುತ್ತಾಕೊಂಡಿರಾರ ನೋಡಿರೆ ಒಂಥರ ಏ ತೆಗಿಯತ್ತ ಇಲ್ಲಿ ಇಲ್ಲೇ ಸುತ್ತಾಕೊಂಡಾರೆ ಅಂತ. ಇಲ್ಲ ಕಣ ಯಾಕ, ನಾನು ಕೊಡಲ್ಲ. ನಮ್ಮ ಮನೆನೆಲ್ಲ ನಾವು ಬೇರೆ ಕಡೆ ಕೊಡ್ತೀವಿ, ಒಟ್ನಲ್ಲಿ ಇನ್ನೂ ಸದ್ಯಕ್ಕೆ 2 ವರ್ಷ ಮಾಡಲ್ಲ ನಾವು. ದುಡಿಲಿ 2 ವರ್ಷ, ನಾವು ಕಷ್ಟಪಟ್ಟು ಓದ್ಸಿದೀವಿ, 2 ವರ್ಷ ದುಡೀಲಿ. ನಾವು ಯಾತನ ಜೀವನಾಂಶಕ್ಕೆ ಮಾಡ್ಕೊಂಡು ಆಮೇಲೆ ಕೈಲಾಗದೆ ಒಂದಿಟ್ಟು ನಾನು ಬೋರಾಕ್ಸಿ ಎಲ್ಲ ಅಡಿಕೆ ಗಿಡ ಇಕ್ಕಿ ಇನ್ನು ಏನು ಮಾಡೋಣ ಅಂತ ಇದ್ದು. ನಿಮಗೆ ವಯಸ್ಸದ ಕಾಲಕ್ಕೆ ಕುರಿ ಎಲ್ಲ ಮಾರಿರೂ ವಯಸ್ಸದ ಕಾಲಕ್ಕೆ ಜೀವನ ಮಾಡೋಕೆ ಏನೋ ಒಂದು ಇರಲಿ, ಒಂದು ಮಾರಿರೂ ಒಂದು ಅಡವು ಮಾಡ್ಕೋಬೇಕು ಅಂತ, ಅಡವು ಮಾರಿರೂ ಅಡವು ಮಾಡ್ಕೋಬೇಕು ಅಮ್ಮಂಗೆ ನಾನು ಅದಕ್ಕೆ ಏನಾನ ಮಾಡೋಣ ಅಂತ ಇದ್ದೀನಿ. ನಮ್ಮ ಇನ್ನು ಸದ್ಯಕ್ಕೆ ಮಾಡಲ್ಲ 2 ವರ್ಷ.
ಅಲ್ಲ, ನಾವು ಚೆನ್ನಾಗಿ ನೋಡ್ಕೊಂತಿದ್ವಿ. ನನಗೂ ಬೋಲ ಆಸೆ ಅನಿಯಮ್ಮ ಒಳ್ಳೇದು. ಈಗ ಅವಳೆ ಅವಳ ಒಟ್ಟು ಬಿಟ್ಟಾಳ ನನ್ನ ಮಗ ಹಂಗೆ ಮಾಡ್ಕೊಂಡು ಒಟ್ಟು ಇಲ್ಲದ ಕೆಲಸ ಮಾಡ್ಕೊಂಡೆ ಏನು ಮಾಡ್ತೀ? ಅದಕ್ಕಾಗಿ ಕಣಮ್ಮ. ಏನ ನೋಡು, ನಿನ್ಗೇನಾನ ಇಷ್ಟ ಆದರೆ ಕೊಟ್ಟು ಮಾಡು. ನನಗೇನೋ ಭಾಳ ಇಷ್ಟ ಕಣಮ್ಮ ನಿಮ್ಮನ್ನ ಮದುವೆ ಮಾಡ್ಕೊಂಬಕ್ಕೆ. ಈಗ ನನ್ನ ಮಗನು ಈಗ ಬುದ್ಧಿ ಕಲ್ತ್ಕೊಳವನೆ, ಚೆನ್ನಾಗಿ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾನೆ ದಿನಾನ. ಬರ್ತಾನೆ. ನಾವು ಕಷ್ಟ ಬೀಳ್ತೀವಿ. ನಾವು ಒಂದಿಟ್ಟು ಮನೆ ಕಟ್ಬೇಕು ಅಂತ ಇದೀವಿ, ನಾವು ಕೊಡ್ತೀವಿ. ಏನು ನಾವು ಅಲ್ಲಿ ಜಾಗ ಇತ್ತಲ್ಲ, ಜಾಗ ತಗೊಂಡಿದ್ನಲ್ಲ, ಅದ್ರ ಕೊಡ್ತೀನಿ. ಒಂದಿಟ್ಟು ನಾವು ಮನೆ ಕಟ್ಕೊಂಡು ಆಮೇಲೆ ಮದುವೆ ಮಾಡ್ತೀವಿ. ಇವಾಗ ಏನು ಮಾಡ್ತೀವಿ, ನಮ್ಮ ಹುಡುಗ ಹಿಂಗೆ ಮಾಡ್ಕೊಳೋನಲ್ಲ, ಅದೇ ಒಂದಿಟ್ಟು ಸಮಸ್ಯೆ. ಏನೋ ಕೊಟ್ಟು ಮದುವೆ ಮಾಡಿದರೆ ನಾವು ನೆನೆಸ್ಕೊಂತಿದ್ವು ಅತ್ತ. ಒಳ್ಳೆ ಹುಡುಗಿ, ಅದಕ್ಕಾಗಿ ಕೇಳೋದಷ್ಟೇ. ಅದಕ್ಕೆ ಪಾಪ ನಮ್ಮ ತಕ್ಕ ಬಂದವಳು, ನಾನು ಕರ್ಕೊಂಬರಕ್ಕೆ ನಾನು ಇರಲಿಲ್ಲ. ಅದಕ್ಕೆ ಈಗ ಬಂದೆ ಹಂಗಂದ್ಲು, ಬಾರ ಮತ್ತೆ ಹೋಗಂತ ಕೇಳೋಣದಲ್ಲಿ ಏನು ಅಂತಾರೆ ಅಂತೇಳಿ ನಾನು ಅದಕ್ಕೆ ಕರ್ಕೊಂಡು ಬಂದು. ಬಾರಮ್ಮ ಕೇಳೋಣ, ಅವ್ರ ಮನಸ್ಸಿನಾಗ ಏನೈತಿ ಈಗ ಒಂದೇ ಹೆಣ್ಣಿದ್ದಿತ್ತಾಗೆ ಹೆಣ್ಣು ಗಂಡು ಬರೋ ಸಹಜ, ಕೇಳೋ ಸಹಜ, ಕೊಡ್ತೀರಿ ಮಾಡ್ತೀರಿ ಅಂತೇಳಿ ಕೇಳೋ ಸಹಜ. ಅದೇ ಅಲ್ಲನ ಅದಕ್ಕೆ ಕೇಳಿ ಇವತ್ತು ಕೊಡ್ತೀಯನ ಅಂತ.
ಏ ಇಲ್ಲ ಕಣಕ್ಕ, ನಮ್ಮ ಮನೆ ನಿನ್ನ ಯಾವ್ದನ ಬ್ಯಾರ್ಯಾರಿಗೆ ಕೊಟ್ಟು ಮಾಡೋದತ್ತ. ಇಲ್ಲೇ ಯಾಕೆ ನಮ್ಮ ಅಮ್ಮನ ಇಷ್ಟಪಡಲ್ಲ ಕಣಕ್ಕ. ಇಲ್ಲೇ ಬಿಡತ್ತಿದ್ದೆ ಊರಾಗ ಇದ್ದುರಾಗ ಇದ್ದುರಾಗ ಇಲ್ಲಿ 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 ಸುತ್ಕೊಂಡಂಗೆ ಆಗುತ್ತೆ. ಒಟ್ಟು ಏನು ಬೇಡ, ಯಾವ ಹೊಸ ಸಂಬಂಧ ನೋಡೋಣ ಅಂತ.
ಅಲ್ಲ, ಹೊಸ ಬಂದು ನೋಡ್ಬೋದು. ಈಗ ಕಂಡಿರಲ್ಲ, ಏನಿಲ್ಲ, ಗುರ್ತು ಪರಿಚಯ ಇರಲ್ಲ, ಯಾತಿರಲ್ಲ. ಅದಕ್ಕೆ ಅಂತಾರ ಏನೋ ಅಮ್ಮಂಗೆ ಆಗುತ್ತೆ. ಅದಕ್ಕಾಗಿ ನೋಡಿ, ನೀನು ಒಳ್ಳೆಯವ್ರಿಗೆ ಕೊಟ್ಟು ಮಾಡ್ಬೇಕಲ್ಲ, ಅದಕ್ಕೆ ಕೇಳಿ ಅದೇ ವಿಚಾರಿಸೋದು, ವಿಚಾರಿಸಿ ಯಾರ್ಯಾರನ ನೋಡಿ ಮಾಡಿ ಕೊಡೋದತ್ತ. ನೋಡೋದು ಹೇಳಕ್ಕ ಇನ್ನೂ ಸದ್ಯಕ್ಕೆ ಇನ್ನೊಂದೆರಡು ವರ್ಷ ದುಡಿಲತ್ತ. ನಾನೇನು ಮದುವೆದಷ್ಟು ತಲೆ ಕೆಡಿಸ್ಕೊಂಬಲ್ಲ ಇರೋಳು ಒಬ್ಳು. ಏನು ಇನ್ಯಾರು ಇದಾರೆ ನಮಗೆ? ನಡೆಸ್ಬಿಟ್ಟೆ ಮಾಡೋದೇನು. ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಬಿಡಪ್ಪ, ಇವಳು ಹೋದ್ರು ಇನ್ನೊಬ್ಳು ತಂಗಿ ಇದ್ದಾಳೆ, ಅಕ್ಕ ಇದ್ದಾಳೆ, ಮತ್ತೆ ಯಾರೂ ಇಲ್ಲಲ್ಲಕ್ಕ ನಮಗೆ. ಇವಳು ಹೋದ್ಲೆ ಇವಾಗಲೇ ಜಳಪ ಮದುವೆ ಮಾಡ್ರೆ ನಾವು ಮನೆಗೆ ಯಾರು ಇಲ್ಲ ನಮಗೆ ಆಗ್ತೀವಿ. ನಮ್ಮ ಅಮ್ಮಣ್ಣ ಇರೋದಕ್ಕೆ ನಮಗೆ ಒಟ ಒಂಥರ ಇದು. ಮಾಡಲ್ಲ ಕಣಕ್ಕ, ಇನ್ನೆರಡು ವರ್ಷ ಮಾಡಲ್ಲ, ಕೊಡಲ್ಲ. ಹೊಟ್ಟೆಲಿ ನಾನು ಇಲ್ಲೇನೆ ಕೊಡಲ್ಲ. ನಾನು ನಮ್ಮ ಇವ್ರಿಗೆ ಹೇಳಿರೋದು ಅದೇ. ನಮ್ಮ ದೊಡಮ್ಮ ಎಲ್ಗೂ ಬಂದು ಕೇಳ್ತು, ನಮ್ಮ ಕೂಸು ಕೊಡು ಅಂತ. ನಾನು ಅದಕ್ಕೆ ಇಲ್ಲ ಕಣ್ ದೊಡಮ್ಮ ಕೊಡಲ್ಲ ಅಂತ ಹೇಳಿದ್ದೀನಿ. ನಾನು ಇಲ್ಲೇ ಕೊಡಲ್ಲ ಅಂತಲೇ ನಾನು ಅವ್ರಿಗೂ ಎಲ್ಲರಿಗೂ ಹೇಳಿರೋದು. ಯಾರು ಕೇಳ್ದವ್ರು ಇಲ್ಲ, ಯಾರು ಮಸ್ತ ಕೇಳಿರು, ನಾನು ಇಲ್ಲೇ ಮಾತ್ರ ನಾನು ಯಾರಿಗೂ ಕೊಡಲ್ಲ ಇದೇ ಊರಾಗೆ ಅಂತ ಹೇಳಿದ್ದೀನಿ. ಇದ್ದೂರಾಗಾದ್ರೆ ನಿಮ್ಮನ್ನು ನೋಡ್ಕೊಂಬರು ಅಂತ ಅಷ್ಟೇ. ಇದ್ದೂರಾಗಾದ್ರೆ ಅವರು ಬರ್ತಾ ಹೋಗ್ತಾ ಇರಾರು ಅಂತ. ಏನಿನ ಮದುವೆ ಮಾಡ್ಕೋಬೇಕಂತ ತುಂಬ ಆಸೆ, ಆದರೆ ಅವರು ಇಲ್ಲ ಇದೇ ಊರಾಗೆ ಕೊಡಲ್ಲ, ನಾವು ಇಲ್ಲಿ ಇಲ್ಲೇ ಅಂತ ಹೇಳ್ತಾ ಇದ್ದಾರೆ. ಅದೇ ಎರಡನೇ ಮದುವೆ ಬೇರೆ, ಡಾಕ್ಟ್ರು ಬೇರೆ ಆಗೋಳಲ್ಲ ಮಗಳು, ಅದಕ್ಕೆ ಯಾರು ಕೊಡೋಕೆ ಇಷ್ಟಪಡಲ್ಲ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.